ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ತ್ರಿವೇಣಿ ಸಂಗಮ ಈ ಒಂದು ಹೆಸರು ಹಿಂದೂಗಳಿಗೆ ಸಾಕಷ್ಟು ಪವಿತ್ರವಾದಂತಹ ಹೆಸರು. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವಂತಹ ಮಹಾಕುಂಭಮೇಳದಲ್ಲಿ ಅನೇಕ ಸ್ಥಳಗಳಲ್ಲಿ ನೀರಿನ ಮಲ ಬ್ಯಾಕ್ಟೀರಿಯಾಗಳಿವೆ, ಈ ನೀರು ಸ್ನಾನಕ್ಕೆ ಯೋಗ್ಯವಾಗಿಲ್ಲ ಅಂತ ಮುಖ್ಯಮಂತ್ರಿ YOGI ADITYANATH ಅವರು ಏನೋ ಒಂದು ವರದಿ ಬಂದಿತ್ತು, ಆ ವರದಿಯನ್ನ ಇವತ್ತು ನಿರಾಕರಿಸಿದ್ದಾರೆ. ನಿನ್ನೆ ಸಂಗಮದ ನೀರು ಸ್ನಾನ ಮಾಡಲು ಅಷ್ಟೇ ಅಲ್ಲ, ಕುಡಿಯಲು ಕೂಡ ಯೋಗ್ಯ ಆಗಿದೆ ಅಂತ ಸಿಎಂ ಯೋಗಿ ಹೇಳಿದ್ದಾರೆ. ತ್ರಿವೇಣಿ ಸಂಗಮದಲ್ಲಿ ನೀರು ಪೌರಾಣಿಕ ಸರಸ್ವತಿಯೊಂದಿಗೆ ಗಂಗಾ ಹಾಗೂ ಯಮುನಾ ನದಿ ಸೇರುವ ಸ್ಥಳ ಇದು, ಕುಡಿಯಲು ಕೂಡ ಯೋಗ್ಯವಾಗಿದೆ ಅಂತ ಅವರು ಹೇಳಿದ್ದಾರೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಿರುವಂತಹ ಮಹಾಕುಂಭ ಮೇಳದಲ್ಲಿ ಕೋಟ್ಯಾಂತರ ಜನರು ಪವಿತ್ರ ಸ್ನಾನವನ್ನು ಮಾಡಿದ್ದಾರೆ. ಪ್ರಯಾಗ್ರಾಜ್ನಲ್ಲಿ ಗಂಗಾ ಮತ್ತು ಯಮುನಾ ನದಿಗಳಲ್ಲಿ ಸಂಸ್ಕರಿಸಿದ ಕೊಳಚೆ ನೀರನ್ನ ಬಿಡಲಾಗಿದೆ ಅಂತ ಆರೋಪ ಕೂಡ ಕೇಳಿ ಬಂದಿತ್ತು. ಈ ಕುರಿತಾದಂಥ ವಿಚಾರಣೆಯ ಸಂದರ್ಭದಲ್ಲಿ ಮಹಾಕುಂಭಮೇಳದ ವಿವಿಧ ಸ್ಥಳಗಳಲ್ಲಿ ಹೆಚ್ಚಿನ ಮಟ್ಟದ ಮಲ ಬ್ಯಾಕ್ಟೀರಿಯಾಗಳು ಮತ್ತು ಒಟ್ಟು ಕೋಲಿಫಾರ್ಮ್ ಕಂಡು ಬಂದಿದೆ ಅಂತ ರಾಷ್ಟ್ರೀಯ ಹಸಿರು ನ್ಯಾಯ ಮಂಡಳಿ NBT ಸೋಮವಾರ ಹೇಳಿದೆ. ಇನ್ನು ಉತ್ತರ ಪ್ರದೇಶದ ವಿಧಾನಸಭಾ ಕಲಾಪವನ್ನ ಉದ್ದೇಶಿಸಿ ಮಾತನಾಡಿದಂತ ಸಿಎಂ YOGI ADITYANATH, ಸನಾತನ ಧರ್ಮ, ಗಂಗಾ ಮಾತೆ ಮತ್ತು ಭಾರತದ ವಿರುದ್ಧ ತಪ್ಪು ಮಾಹಿತಿ ಹರಡುವ ಜನರನ್ನ ಖಂಡಿಸುತ್ತೇವೆ. ಇಲ್ಲಿ ತನಕ 56 ಕೋಟಿ ಜನರು ಅಲ್ಲಿಗೆ ಬಂದು ಹೋಗಿದ್ದಾರೆ. ನೀವು ಈ ರೀತಿ ಹೇಳಿಕೆಯನ್ನ ನೀಡುವುದಾದ್ರೆ ಆ ಎಲ್ಲ 56 ಕೋಟಿಯ ಜನರ ನಂಬಿಕೆ ಜೊತೆ ನೀವು ಆಟ ಆಡಿದ್ದ ರೀತಿ ಆಗುತ್ತೆ ಅಂತ YOGI ADITYANATH ಅವರು ಇವತ್ತು ನಿನ್ನೆ ಸದನದಲ್ಲಿ ಕಿಡಿಯನ್ನ ಕಾರಿರುವಂಥದ್ದು. ಹಾಗಾಗಿ ಯೋಗಿ ಅವರು ಏನ್ ಹೇಳಿದ್ದಾರೆ ಒಂದು ಸಲ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ. ಸೊ ನೋಡ್ಕೊಂಡು ಬಂದ್ಮೇಲೆ ಸುದ್ದಿಯನ್ನ ಮುಂದುವರ್ಸೋಣ.
56 करोड़ 25 लाख से अधिक श्रद्धालु मां गंगा, मां यमुना और मां सरस्वती की इस त्रिवेणी में आस्था की पावन डुबकी लगा चुके हैं। और जब हम सनातन धर्म के खिलाफ, मां गंगा के खिलाफ, भारत की आस्था के खिलाफ या महाकुंभ के खिलाफ कोई भी अनर्गल प्रलाप करते हैं, कोई झूठा वीडियो दिखाते हैं, तो इन 56 करोड़ लोगों की आस्था के साथ एक खिलवाड़ है, भारत की सनातन आस्था के साथ खिलवाड़ है। और मैं विनम्रता से कहूंगा, ये आयोजन किसी पार्टी विशेष का नहीं था, किसी सरकार का नहीं था।
मैं तो बार बार इस बात को कहता रहा हूं कि आयोजन समाज का है, सरकार पीछे है। सरकार सहयोग के लिए अपने उत्तरदायित्वों का निर्वहन करने के लिए एक सेवक के रूप में हम लोग वहां पर हैं और एक सेवक के रूप में अपने उत्तरदायित्वों का निर्वहन करने की हमारी जिम्मेदारी है और उस निर्वहन के लिए हम लोग तत्परता के साथ अपनी जिम्मेदारियों का निर्वहन करेंगे, क्योंकि हमें अपनी जिम्मेदारियों का एहसास है। हमें भारत की सनातन परंपराओं के प्रति अगाध श्रद्धा का भाव है।
ಎಸ್, ಕೇಳಿದ್ರಲ್ಲ, ಯೋಗಿ ಕೂಡ ತನ್ನ ಧಾಟಿಯಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ. ನೋಡಿ, ನಾನು ಕಳೆದ ಒಂದೆರಡು ಪ್ರೈಮ್ ಟೈಮ್ಗಳಲ್ಲಿ ಕೂಡ ಹೇಳಿದ್ದೆ, ಕೇವಲ ಒಂದು ಮನುಷ್ಯನ, ಕೇವಲ ಒಂದು ಸಮುದಾಯದ ಒಂದು ಮದುವೆಯಲ್ಲಿ ಕೂಡ ಅರೇಂಜ್ಮೆಂಟ್ ಅನ್ನ ಕರೆಕ್ಟ್ ಆಗಿ ಮಾಡೋಕ್ಕಾಗಲ್ಲ, ಆಗಲ್ಲ. ನಾನು ಒಪ್ಕೋಬೇಕು, ನೀವುಗಳು ಒಪ್ಕೋಬೇಕು. ಯಾಕಂದ್ರೆ ನಾವು ಗಾಳಿಯಲ್ಲಿ ಮಾತನಾಡ್ತಾ ಇಲ್ಲ, ನೈಜವಾಗಿ ಮಾತನಾಡ್ತಿದ್ದೇವೆ. 56 ಕೋಟಿ ಅಂದರೆ ಎಷ್ಟು ಆಗುತ್ತೆ, ಎಷ್ಟು ಸೊನ್ನೆಗಳು ಇರುತ್ತೆ ಅನ್ನೋದು ದೇಶದಲ್ಲಿನ ಕೆಲವೊಂದು ವಿರೋಧ ಪಕ್ಷದ ನಾಯಕರಿಗೂ ಕೂಡ ಗೊತ್ತಿಲ್ಲ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಅಂತ ಅನರಕ್ಷಸ್ಥ, ಅಂತ ಓದು ಬರ್ಲಿಕ್ಕೆ ಬಾರದಂತಹ ಸಂಸದರು, ರಾಜಕಾರಣಿಗಳು ಇವತ್ತು ನಮ್ಮ ದೇಶದಲ್ಲಿದ್ದಾರೆ. 56 ಕೋಟಿ ಅಂದ್ರೆ 56,000 ಅಲ್ಲ, 56 ಲಕ್ಷ ಅಲ್ಲ. ಇವ್ರು ಸಮಾವೇಶ ಮಾಡಿದಾಗ, ನಾನು ಕಾಂಗ್ರೆಸ್ದವ್ರದ್ದೇ ಹೇಳ್ತೀನಿ, ಇವ್ರುಗಳು ಸಮಾವೇಶವನ್ನ ಮಾಡಿದಾಗ 50,000, 60,000, 1 ಲಕ್ಷ ಜನ ಸೇರ್ತಾರೆ. ಆ 1 ಲಕ್ಷ ಜನ ಸೇರಿದಾಗ ಒಬ್ರಿಗೆ ಸರಿಯಾಗಿ ಊಟ ಸಿಗಲ್ಲ. ನೀವು ಏನ್ ಮಾಡ್ತೀರಾ ಗೊತ್ತಾ? 1 ಲಕ್ಷ ಜನರು ಸಮಾವೇಶವನ್ನ ಸೇರಿದಾಗ ಕಾಂಗ್ರೆಸ್ ನಾಯಕರಿರ್ಲಿ, ಬಿಜೆಪಿಯವ್ರು ಇರ್ಲಿ, JDSನವ್ರು ಇರ್ಲಿ, ಏನ್ ಮಾಡ್ತೀರಾ ಗೊತ್ತಾ? ಊಟಕ್ಕೆ ಬರೀ ಅನ್ನ ಸಾರನ್ನ ಮಾಡ್ತೀರಾ. ಯಾಕೆ ಮಾಡಲ್ಲ ಬೇರೆದು? ಮಾಂಸ ಮಾಡಿ, ಒಂದು ನಾಲ್ಕೈದು ವೆರೈಟಿಯಲ್ಲಿ ಮಾಂಸ ಮಾಡಬೇಕು, ಮಟನ್ ಮಾಡಬೇಕು ಒಂದು ನಾಲ್ಕೈದು ವೆರೈಟಿಯಲ್ಲಿ, ನಾಲ್ಕೈದು ವೆರೈಟಿಯಲ್ಲಿ ವೆಜ್ ಮಾಡ್ರಿ. ಯಾಕೆ ಮಾಡೋಕ್ಕಾಗಲ್ಲ? ಇಲ್ಲ ಸರ್, ಅಷ್ಟೊಂದು ಜನ ಬರ್ತಾರೆ, ಹೆಂಗೆ ಮಾಡೋದು? ಅಲ್ಲ, ನಿಮಗೆ 50-60 ಸಾವಿರ 1 ಲಕ್ಷ ಜನರಿಗೆ ನಿಮಗೆ ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗಲ್ಲ. 56 ಕೋಟಿ ಜನರು ಬಂದು ಹೋದಂತಹ ಪ್ರಯಾಗ್ರಾಜ್ನ ಬಗ್ಗೆ ನೀವು ಅವಹೇಳನವಾಗಿ ಹೇಳಿಕೆ ಕೊಡ್ತೀರಾ ಅಂದ್ರೆ ನೀವು ಮನುಷ್ಯರ ಅಥವಾ ಇನ್ನೇನಾದ್ರೂ ಇದ್ದೀರಾ? ನಿಮ್ಮ ತಲೆಯಲ್ಲಿ ಯಾಕೆ ಈ ರೀತಿಯ ಕೊಳಕು ತುಂಬಿದೆ ನನಗದು ಅರ್ಥ ಆಗ್ತಾ ಇಲ್ಲ. ನೀವು ಬಿಜೆಪಿನ ಬೈಯೋದಾದ್ರೆ ಎಲ್ ಬೇಕಾದ್ರೂ ಬೈರಿ. ನಿಮಗೆ ಯೋಗಿ ಆದಿತ್ಯನಾಥ್ಗೆ ಬೈಯೋದಿದ್ರೆ ಬೈರಿ, ನಿಮಗೆ ನರೇಂದ್ರ ಮೋದಿ ಅಂದ್ರೆ ದ್ವೇಷ ಅಂದ್ರೆ ನರೇಂದ್ರ ಮೋದಿಗೆ ಟೀಕೆ ಮಾಡಿ, ನಿಮಗೆ ಅಮಿತ್ ಶಾ ಅಂದ್ರೆ ಸಿಟ್ಟು ಬರುತ್ತಂದ್ರೆ ಅಮಿತ್ ಶಾ ವಿರುದ್ಧ ಹೇಳಿಕೆಯನ್ನ ಕೊಡಿ.
ಆದರೆ ಪ್ರತಿಯೊಂದಕ್ಕೂ ಹಿಂದೂ ಧರ್ಮವನ್ನ ತಂದು ಹಿಂದೂ ಧರ್ಮದ ಕುರಿತು ಅವಹೇಳನ ಮಾಡೋದಾದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನ ದೇಶ ಬಿಟ್ಟು ಓಡಿಸ್ಬೇಕಾಗತ್ತೆ. ಯಾಕೆ ಹಿಂದೂಗಳು ಸುಮ್ಮನಿದ್ದಾರೆ ಅನ್ನೋ ಕಾರಣಕ್ಕ ನೀವು ಈ ರೀತಿಯ ಹೇಳಿಕೆಗಳನ್ನ ಕೊಡ್ತಾ ಇರೋದು? ಯಾಕೆ ಹಿಂದೂಗಳು ಶಾಂತ ಮನೋಭಾವನೆಯವರು, ಹಿಂದೂಗಳು ಸುಮ್ಮನಿರ್ತಾರೆ, ನಾವು ಏನ್ ಮಾತಾಡಿದ್ರು ನಡೆದು ಹೋಗುತ್ತೆ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಿಮಗೆ ಮೋದಿ ಮೇಲೆ ಸಿಟ್ಟಿದ್ರೆ ಮೋದಿಗೆ ಬೈರಿ, ಅಮಿತ್ ಶಾ ಮೇಲೆ ಸಿಟ್ಟಿದ್ರೆ ಅಮಿತ್ ಶಾ ವಿರುದ್ಧ ಹೇಳಿಕೆ ಕೊಡಿ, ಯೋಗಿ ಮೇಲೆ ಸಿಟ್ಟಿದ್ರೆ ಯೋಗಿ ವಿರುದ್ಧ ವಾಗ್ದಾಳಿ ಮಾಡಿ. ಆದ್ರೆ ಹಿಂದೂ ಧರ್ಮದ ವಿಷಯಕ್ಕೆ ಏನಾದ್ರೂ ಬಂದ್ರೆ, ಹಿಂದೂ ಧರ್ಮದ ತಂಟೆಗೆ ಬಂದ್ರೆ ದೇಶವನ್ನ ಬಿಟ್ಟು ಓಡಿಸ್ತೀವಿ. ಏನು ಹಿಂದೂಗಳಂದ್ರೆ ನಿಮಗೆ ಏನ್ ಅರ್ಥ ಆಗ್ತಾ ಇದೆ? ನಾನು ಒಂದೇ, ನನ್ನ ನಂಬಿಕೆ ಒಂದೇ, ನಾನು ನನ್ನ ನಂಬಿಕೆ ಒಂದೇ. ಏನು? ನನ್ನ ಧರ್ಮವನ್ನ ನಾನು ಪಾಲಿಸ್ತೇನೆ, ನನ್ನ ಧರ್ಮವನ್ನ ನಾನು ಅನುಸರಿಸುತ್ತೇನೆ, ಬೇರೆಯವರ ಧರ್ಮವನ್ನ ಗೌರವಿಸ್ತೇನೆ. ನಾನು ನನ್ನ ಧರ್ಮ ಏನಿದೆ ಅದು ಪಾಲಿಸ್ತೀನಿ, ನನಗೇನು ಬೇಕೋ ಅದು ಅನುಸರಿಸ್ತೀನಿ, ನನಗೆ ಯಾರ ತತ್ವಗಳು ಬೇಕೋ ಅವ್ರ ತತ್ವವನ್ನು ನಾನು ಮೈಗೂಡಿಸ್ಕೊಳ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ಬೇರೆಯವರ ಧರ್ಮದ ಕುರಿತು ಅವಹೇಳನಕಾರಿ ಮಾತನಾಡಲ್ಲ, ಬೇರೆಯವರ ಧರ್ಮದ ಕುರಿತು ನಿಂದನೆ ಮಾಡಲ್ಲ, ಬೇರೆಯವರ ಧರ್ಮದ ಬಗ್ಗೆ ನಾನು ತಪ್ಪು ಮಾತನ್ನಾಡಲ್ಲ. ಅವರ ಧರ್ಮವನ್ನ ಗೌರವಿಸ್ತೇನೆ, ನನ್ನ ಧರ್ಮವನ್ನ ಅನುಸರಿಸ್ತೇನೆ. ನೀವುಗಳು ಕೂಡ ಅದನ್ನು ಮಾಡಬೇಕು. ನಿಮಗೆ BJP, JDS, AAP ಮೇಲೆ ಯಾವ ಪಕ್ಷದ ಮೇಲಿದ್ರು, ನಾನು BJP ಅವ್ರಿಗೆ ಹೇಳ್ತಿದ್ದೀನಿ, ಕಾಂಗ್ರೆಸ್ನವ್ರಿಗೆ ಹೇಳ್ತಾ ಇದ್ದೀನಿ, ನಿಮಗೆ ವೈಯಕ್ತಿಕ ರಾಜಕಾರಣ, ನಿಮ್ಮ ರಾಜಕಾರಣ ಏನಿದ್ರು ಆ ಲೀಡರ್ಗಳ ಮುಖದ ಮೇಲೆ ಮಾಡಿ ಹೊರತು ಧರ್ಮ ಆಧಾರಿತವಾಗಿ ರಾಜಕಾರಣ ಮಾಡಿದ್ರೆ ದೇಶ ಬಿಟ್ಟು ಓಡಿಸ್ತೀವಿ. ಹಿಂದೂಗಳು ಜಾಗೃತರಾಗಬೇಕು. ಒಬ್ರು ಬರ್ತಾರೆ, ಗಂಗೆಯಲ್ಲಿ ಮುಳುಗಿದ್ರೆ ಪಾಪ ಪರಿಹಾರ ಆಗುತ್ತಾ ಅಂತ ಹೇಳ್ತಾರೆ. ಅಲ್ಲ, ಗಂಗೆಯಲ್ಲಿ ಮುಳುಗಿದಾಗ ಪಾಪ ಪರಿಹಾರ ಆಗಲ್ಲ ಅನ್ನೋ ಒಂದು ಹೇಳಿಕೆ ಕೊಡುವಂತಹ ಕಾಂಗ್ರೆಸ್ ಪಕ್ಷದ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಇವತ್ತು ರಾಹುಲ್ ಗಾಂಧಿ ಹೋಗಿ ಹನುಮಾನ ಮಂದಿರದಲ್ಲಿ ಆರತಿಯನ್ನ ಮಾಡಿದ್ದಾರೆ. ಹಾಗಾದ್ರೆ ಈಗ ಅವರ ಪಾಪಗಳೆಲ್ಲ ಪರಿಹಾರ ಆಗುತ್ತಾ? ಯಾಕೆ ನೀವು ಹಿಂದೂಗಳ ಭಾವನೆ ಜೊತೆ ಈ ರೀತಿ ಆಟ ಆಡ್ತೀರಿ? ಯಾಕೆ ಹಿಂದೂಗಳಂದ್ರೆ ಇಷ್ಟು ನೀವು ಏನ್ ಬೇಕಾದ್ರೂ ಮಾತಾಡ್ಬೋದು ಅಂತ ಅನ್ಕೊಂಡಿದ್ದೀರಾ? ಹಿಂದೂಗಳು ಸಿಡಿದಿದ್ರೆ ಬಹಳ ಇದಾಗತ್ತೆ, ಬಹಳ ಅಂದ್ರೆ ಬಹಳ ಇದಾಗತ್ತೆ. ಇನ್ನು ನೀವು ಟ್ರೇಲರ್ ಕೂಡ ನೋಡಿಲ್ಲ. ಹಿಂದೂಗಳು ಸಿಡಿದೆದ್ದಾಗ ಹೆಂಗಿರುತ್ತೆ ಅನ್ನೋ ನೀವು ಟ್ರೇಲರ್ ಕೂಡ ನೋಡಿಲ್ಲ. ಇನ್ನು ಸಿನಿಮಾ ನೋಡೋದಂತೂ, ಸಿನಿಮಾ ನೋಡೋಕ್ಕೂ ನೀವು ಇದಾಗಲ್ಲ, ಟ್ರೇಲರಲ್ಲೇ ಇದಾಗ ಹೋಗ್ಬಿಡ್ತೀರಾ. ಮಾತೆತ್ತಿದ್ರೆ ಹಿಂದೂಗಳ ಕುರಿತು ಅವಹೇಳನ, ಮಾತೆತ್ತಿದ್ರೆ ಹಂಗೆ ಹಿಂಗೆ. ಅಲ್ಲ, 1,000 2,000 ಜನಕ್ಕೆ ಮದುವೆ ಸಮಯದಲ್ಲಿ ಅರೇಂಜ್ಮೆಂಟ್ ಮಾಡೋಕ್ಕಾಗಲ್ಲ, 56 ಕೋಟಿ ಜನರಿಗೆ ಅರೇಂಜ್ಮೆಂಟ್ ಮಾಡಿದ್ದಾರೆ. ಆಗತ್ರಿ, ಸಣ್ಣ ಪುಟ್ಟ ತಪ್ಪಾಗುತ್ತೆ. ಹಾಗಂತ ನಾನು ಕಾಲ್ ತುಳಿತದಲ್ಲಿ ಘಟನೆಗೆಲ್ಲ ನಾನು ಸಮರ್ಥನೆ ಅಂತಲ್ಲ, ಅಲ್ಲಿ ತಪ್ಪಾಯ್ತು, ಯೋಗಿ ಸರ್ಕಾರದ ತಪ್ಪಿದೆ, ಯೋಗಿ ಕೂಡ ಕ್ಷಮೆ ಯಾಚಿಸ್ಬೇಕು.
YOGI ADITYANATH ಹೇಳಿದ್ರು, ನಾನು ಅಲ್ಲಿರುವಂಥವ್ರಿಗೆ ಎಷ್ಟಾಗುತ್ತೆ ನಮ್ಮ ಕೈಯಿಂದ ನಾವು ಸಹಾಯವನ್ನ ಮಾಡ್ತಾ ಇದ್ದೀವಿ, ಯಾರ್ಯಾರು ಪ್ರಾಣ ಹೋಗಿದೆ ಅವ್ರಿಗೆ ಪರಿಹಾರವನ್ನು ಕೊಟ್ಟಿದ್ದೀವಿ, ಅದಕ್ಕಿಂತ ಜಾಸ್ತಿ ಏನ್ ಮಾಡಕ್ ಹೋಗಲ್ಲ. ಹೋದ ಜೀವವಂತೂ ಯೋಗಿ ಆದಿತ್ಯನಾಥ್ನಿಂದ ತಂದು ಕೊಡಕ್ಕಾಗಲ್ಲ. ತಪ್ಪಾಗಿದೆ, ತಪ್ಪನ್ನ ಸರಿ ತಿದ್ಕೋಬೇಕು. ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನೀವು ದೊಡ್ಡ ದೊಡ್ಡ ರ್ಯಾಲಿ ಮಾಡ್ತೀರಾ, ಸಮಾವೇಶ ಮಾಡ್ತೀರಾ, ಒಂದೊಂದು ಲಕ್ಷ ಜನ ಬಂದಾಗ ಊಟಕ್ಕೆ ಊಟ ಸಿಗಲ್ಲ, ನೀರಿಗೆ ನೀರು ಸಿಗಲ್ಲ. ಎಷ್ಟೋ ಕಾರ್ಯಕರ್ತರು ನೀರು ಸಿಕ್ಕಿಲ್ಲ, ಊಟ ಸಿಕ್ಕಿಲ್ಲ ಅಂತ ಹೇಳ್ಕೊಂಡು ಹೋದಂತ ಪ್ರಸಂಗಗಳು ರಾಜ್ಯದಲ್ಲಿವೆ, ದೇಶದಲ್ಲಿವೆ. ಅವುಗಳ ಬಗ್ಗೆ ನೀವು ಬಿಜೆಪಿಯವರ ಸಮಾವೇಶದ ಕುರಿತು ಮಾತನಾಡಿ, ನಾನು ಒಪ್ಪಿಗೆ, ನಾನು ಕೂಡ ಅದನ್ನು ಬೆಂಬಲಿಸ್ತೀನಿ. ಆ ಬಿಜೆಪಿ ಸಮಾವೇಶದಲ್ಲಿ ಕಾರ್ಯಕರ್ತನಿಗೆ ನೀರು ಸಿಕ್ಕಿಲ್ಲ, ಬಿಜೆಪಿ ಸಮಾವೇಶದಲ್ಲಿ ನೀರು ಸರಿ ಇಲ್ಲ, ಬಿಜೆಪಿ ಸಮಾವೇಶದಲ್ಲಿ ಊಟ ಸರಿ ಇಲ್ಲ, ನರೇಂದ್ರ ಮೋದಿ ಕಾರ್ಯಕ್ರಮದಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ, ಅಮಿತ್ ಶಾ ಕಾರ್ಯಕ್ರಮದಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ ಅಂತ ಹೇಳಿ ನನ್ನದೇನು ತಕರಾರಿಲ್ಲ. ಆದ್ರೆ ಹಿಂದೂಗಳ ಭಾವನೆಗೆ ಧಕ್ಕೆ ಬರುವ ರೀತಿ ಮಾತನಾಡಿದ್ರೆ ಮುಂದಿನ ದಿನಗಳಲ್ಲಿ ಹಿಂದೂಗಳು ಸುಮ್ಮನೆ ಕೈ ಕಟ್ಕೊಂಡು ಕೂರ್ಬಾರ್ದು. ಇವತ್ತು ಇವ್ರು ಏನೋ ಒಂದು ಹೇಳಿ ಹೋಗ್ತಾರೆ, ಮತ್ತೆ ನಾಳೆ ಇನ್ನೊಬ್ಬನು ಬರ್ತಾನೆ, ಇನ್ನೊಬ್ಬನ ಏನೋ ಹೇಳಿ ಹೋಗ್ತಾನೆ, ಇನ್ನೊಬ್ಬ ಬರ್ತಾನೆ, ಇನ್ನೊಬ್ಬ ಒಬ್ರು ಗಂಗಾ ಮಹಾಕುಂಭವನ್ನ ಮೃತ್ಯು ಕುಂಭ ಅಂತ ಹೇಳ್ತಾರೆ, ಇನ್ನೊಬ್ರು ಗಂಗೆಯಲ್ಲಿ ಮಿಂದಿದ್ರೆ ಪಾಪ ಪರಿಹಾರ ಆಗುತ್ತಾ ಅಂತ ಹೇಳ್ತಾರೆ, ಇನ್ನೊಬ್ರು ಬೇರೆನೇ ಹೇಳ್ತಾರೆ. ಏನ್ ಆಟ ಹಚ್ಚಿದ್ದೀರಾ ಹಿಂದೂಗಳ ಭಾವನೆಗಳ ಜೊತೆ ಆಟ ಆಡ್ಲಿಕ್ಕೆ? ಹಿಂದೂಗಳು ಶಾಂತ ರೀತಿಯಲ್ಲಿ ಇದ್ದಾರೆ. ಈ ದೇಶ ಜಾತ್ಯತೀತ ದೇಶ, ಅದನ್ನು ಕಾಪಾಡ್ಕೊಂಡು ಹೋಗುವಂತ ಕೆಲಸ ಮಾಡಬೇಕು. ನಿಮ್ಮ ವೈಯಕ್ತಿಕ ದ್ವೇಷ ರಾಜಕಾರಣಿಗಳ ಮೇಲೆ ಇರಲಿ, ಪಕ್ಷದ ಮೇಲೆ, ಆದರೆ ಸಮುದಾಯವಾರು ಧರ್ಮವಾರು ನಿಮ್ಮ ಜಾತಿ ರಾಜಕಾರಣಗಳನ್ನ ಮಾಡಬೇಡಿ. ಎಸ್, ಇನ್ನು ಮುಂದಿನ ಸುದ್ದಿ ಕಡೆ ಹೋಗೋಣ.